ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಡಿಗ್ರಿ ಕಾಲೇಜ್ ಮುಂದೆ ಲಾರಿ ಮತ್ತು ಬೈಕ್ ನಡುವೆ ಭೀಕರ ಅಪಘಾತ ಸಂಭವಿಸಿದೆ. ಯಾದಗಿರಿ ಡಿಗ್ರಿ ಕಾಲೇಜ್ ಮುಂಭಾಗದಲ್ಲಿ ಲಾರಿ ಮತ್ತು ಬೈಕ್ ಸವಾರ ನಡುವೆ ಭೀಕರ ಅಪಘಾತ ಸಂಭವಿಸಿದ್ದು, ಬೈಕ್ ಸವಾರ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾನೆ ಎಂದು ಅಲ್ಲಿನ ಸ್ಥಳೀಯರು ತಿಳಿಸಿದ್ದಾರೆ. ದುರ್ದೈವಿಯ ಹೆಸರು ಮಹೇಶ್ ಎಂದು ತಿಳಿದು ಬಂದಿದೆ. ಮಹೇಶ್ ಎನ್ನುವ ವ್ಯಕ್ತಿ ಕಂಪ್ಯೂಟರ್ ಆಪರೇಟರ್ ಆಗಿ RSS ಸ್ವಯಂ ಸೇವಕ ಅಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತ ಹೇಳಿ ತಿಳಿದು ಬಂದಿದೆ. ಇನ್ನು ಮಹೇಶ್ ಶಾಲೆ ಮುಗಿಸಿಕೊಂಡು ಮನೆಗೆ ತೆರಳುವಂತಹ ವೇಳೆ ಈ ದುರ್ಘಟನೆ ನಡೆದಿದೆ ಎನ್ನಲಾಗ್ತಾ ಇದೆ. ಇನ್ನು ಈ ಸಂಬಂಧ ಪೊಲೀಸ್ ಠಾಣಾ ಅಧಿಕಾರಿಗಳು ಅಪಘಾತ ಸ್ಥಳಕ್ಕೆ ಆಗಮಿಸಿ ತನಿಖೆ ಆರಂಭಿಸಿದ್ದಾರೆ.
ಗಾಡಿ ನಂಬರ್ ಯಾವ್ದು?
तुम चला रहे थे क्या लारी? तुम चला रहे थे लारी? किसका?
ಒಳಗೆ.
ಆದರ್ಶ
ಸ್ಕೂಲ್ ಮಾಸ್ಟರ್ ಅಂತ ದೀಕ್ಷಿತ್.
ದೀಕ್ಷಿತ್, ದೀಕ್ಷಿತ್ ಅಂತ ಹೆಸರು. ದೀಕ್ಷಿತ್ ನೋಡ್ರಿ ಸರ್. ಇದೇ ಊರೇ ಸರ್, ಇದೇ ಊರೇ. ದೀಕ್ಷಿತ್ ನೋಡ್ರಿ ಸರ್. ಇಲ್ಲೇ ಸರ್, ಇಲ್ಲೇ ಅದಲ್ರಿ RMS DC ಬಲ್ಲಿ, DC office petrol ಪಂಪ್ಲಿಂದ ಲೆಫ್ಟಿಗೆ. ದೀಕ್ಷಿತ್, ದೀಕ್ಷಿತ್ ಸರ್.